ಎಲ್ಲ ನನ್ನ ವಿದ್ಯಾರ್ಥಿಗಳಿಗೆ ಸ್ವಾಗತ. ಇವತ್ತು ಹೊಸ ಟಾಪಿಕ್ ಅನ್ನ ಸ್ಟಾರ್ಟ್ ಮಾಡೋಣ, ಅದರ ಬಗ್ಗೆ ಬೇಸಿಕ್ ಅನ್ನ ಹೇಳೋಣ. ನೋಡ್ರಿ, ಆ ಟಾಪಿಕ್ ಹೆಸರು percentage ಅಂದ್ರೆ ನಂತರ ಶೇಕಡಾ ಕ್ರಮ. ಇದೇನಿದೆ ಬಹಳ ಇಂಪಾರ್ಟೆಂಟ್ ಚಾಪ್ಟರ್, ಕಾಂಪಿಟೇಟಿವ್ ಎಕ್ಸಾಮ್ ನಲ್ಲಿ ಬಹಳ ಇಂಪಾರ್ಟೆಂಟ್ ಚಾಪ್ಟರ್. ಇದ್ರ ಬಗ್ಗೆ ನಾ ಇವತ್ತು ನಿಮಗೆ ಸ್ವಲ್ಪ ಬೇಸಿಕ್ ಅನ್ನ ಹೇಳುತ್ತಾ, ಈ ಬೇಸಿಕ್ ನಿಮ್ಗೆ ಸ್ವಲ್ಪ ಜನ ಅರ್ಥ ಆದ್ರೆ ಕೆಲವೊಂದು ಲೆಕ್ಕಗಳನ್ನ ನೀವು ಏನ್ ಮಾಡ್ಬೋದು, ಬಿಡಿಸ್ಬೋದು. ಅದರಲ್ಲಿ ನಮಗಿದು ಈ ಒಂದು percentage ಪ್ರಾಬ್ಲಮ್ ಅಲ್ಲಿ ಭಿನ್ನ ರಾಶಿ ಇದ್ದಿದ್ದನ್ನ ಶೇಕಡ ಕ್ರಮ ಮಾಡುವುದು, ದಶಮಾಂಶ ಇದ್ದಿದ್ದು ಶೇಕಡ ಕ್ರಮ ಮಾಡುವುದು, ಹೀಗೆ ನಿಮಗಿದು ಬೇಸಿಕ್ ಗೊತ್ತಿರಬೇಕು. ಇವತ್ತು ಕೆಲವೊಂದು ಉದಾಹರಣೆಗಳನ್ನ ತೆಗೆದುಕೊಂಡು ಬಂದೀನಿ, ಮತ್ತೆ ಆ percentage ಅಂದ್ರೆ ಏನು ಅನ್ನೋದು ಕೆಲವು ಮಾಹಿತಿಗಳನ್ನ ನಿಮ್ಗೆ ಕೊಡ್ತೀನಿ. ನೋಡ್ರಿ, ಇದು ಏನ್ ಮಾಡ್ಬೇಕಪ್ಪ ಅಂದ್ರ percentage ಇಲ್ಲಿ ಈ ಒಂದು ವರ್ಡ್ ನಲ್ಲೇ ಇದೆ. ಏನಿದೆ percentage ಅಂದ್ರ ಪರ್ ಸೆಂಟ್ ಅಂದ್ರೆ ನೂರಕ್ಕೆ ಕಂಡುಹಿಡಿಯುದು. ಅಂದ್ರೆ ಇಲ್ಲಿ ಏನ್ ಮಾಡ್ತೀರಿ, percentage ಅಲ್ಲಿ ನೂರಕ್ಕೆ ಲೆಕ್ಕವನ್ನ ಕಂಡುಹಿಡಿದಿರ್ತೀರಿ. ಇಲ್ಲಿ ನೂರಕ್ಕೆ ಪರಿವರ್ತಿಸುವುದು ಒಂದನೇ ಪಾಯಿಂಟ್ ಬರ್ತದ. ಎರಡನೇ ಪಾಯಿಂಟ್ ನೂರಕ್ಕೆ ಪ್ರಮಾಣವನ್ನ ಕಂಡುಹಿಡಿಯುವುದು. ಯಾವುದೇ ಪ್ರಮಾಣ ಇರ್ಲಿ, ಅದು ಹಣ ರೂಪದಲ್ಲಿ ಇರ್ಲಿ, ಕೆಜಿ ರೂಪದಲ್ಲೇ ಇರ್ಲಿ, ಅಥವಾ ಲೀಟರ್ ರೂಪದಲ್ಲಿ ಇರ್ಲಿ, ಅಥವಾ ಕಿಲೋಮೀಟರ್ ರೂಪದಲ್ಲೇ ಇರ್ಲಿ, ಅದನ್ನ ನಾವು percentage ಲೆಕ್ಕದಲ್ಲಿ ಏನ್ ಮಾಡ್ಬೋದು, ವ್ಯಕ್ತವನ್ನ ಪಡಿಸಬಹುದು. ಅದೇ ಹೇಳ್ತಾ ಇದ್ದು ನಮಗೆ ನೂರಕ್ಕೆ ಪ್ರಮಾಣವನ್ನ ಕಂಡುಹಿಡಿಯಬಹುದು. ಶೇಕಡಾವನ್ನ ಯಾವುದೇ ಪರಿಮಾಣಕ್ಕೆ ಕಂಡುಹಿಡಿಯುವುದು ಅಥವಾ ಯಾವುದೇ ಪರಿಮಾಣ ಶೇಕಡಕ್ಕೆ ಕಂಡುಹಿಡಿಯುವುದು, ಇದು ಬೇಸಿಕ್. ಯಾವುದು ಶೇಕಡ ಕ್ರಮದಲ್ಲಿ ಬೇಸಿಕ್ ಬರುವಂತದ್ದು. ಇಲ್ಲಿ ಎರಡು ಲೆಕ್ಕಗಳನ್ನ ನಿಮ್ಗೆ ನಾ ಇಲ್ಲಿ ಹೇಳಕ್ ಇಚ್ಛೆ ಪಡ್ತೀನಿ. ಅದು ಒಂದೇ ಲೆಕ್ಕ ನೋಡಿ. ನನ್ನ ಬಳಿ 5,000 ರೂಪಾಯಿ ತಿಳ್ಕೊಳ್ಳಿ. ಎಷ್ಟು? 5,000. ಈ 5,000 ರೂಪಾಯಿಯನ್ನ ಎರಡು ವ್ಯಕ್ತಿಗಳಿಗೆ, ಅವರ ಹೆಸರು ಎ ಮತ್ತು ಬಿ ತಿಳ್ಕೊಳ್ಳಿ. ಎ ವ್ಯಕ್ತಿಗೆ 25% ಹಣವನ್ನು ಕೊಡ್ಬೇಕಾಗ್ಯದ, ಬಿ ವ್ಯಕ್ತಿಗೆ 75%ವನ್ನ ಕೊಡ್ಬೇಕಾಗ್ಯದ. ಅದು 2,000ನ ಡಿವೈಡ್ ಮಾಡ್ಬೇಕು. ಒಂದು 25% ಕೊಡ್ಬೇಕು, ಒಂದು 75%ವನ್ನ ಕೊಡ್ಬೇಕು. ಈ ಲೆಕ್ಕವನ್ನ ಹೇಗ್ ಮಾಡ್ಬೇಕಪ್ಪ ಅಂದ್ರ ನೋಡಿ, 5,000 ಏನು ಆನ್ಸರ್ ನೋಡ್ರಿ. ಈ ಲೆಕ್ಕವನ್ನ ಇಲ್ಲಿ ಬಿಡಿಸ್ತೀನಿ ನೋಡ್ರಿ. 5,000 ರೂಪಾಯಿ. ಇದು 5,000ವನ್ನ ಎ ವ್ಯಕ್ತಿಗೆ ಏನ್ ಕೊಡ್ಬೇಕ್ರ 25%. ನೋಡ್ರಿ, ಶೇಕಡವನ್ನ ಬಿಡಿಸುವಾಗ 25% ಅಂದ್ರ ನೂರಕ್ಕೆ 25 ಅಂದಂಗ. ಏನು 25% ಅಂದ್ರ ನೂರಕ್ಕೆ 25. ಮಗ ಹೇಳಿದನ percentage ಅಂದ್ರ ನೂರಕ್ಕೆ ನಡೀತಿರ್ಲಿ. ಶೇಕಡ ಬತ್ತಪ್ಪ ಅಂದ್ರ ಅರ್ಥ ಏನು, ಈ ಒಂದು ಛೇದದಲ್ಲಿ ನೂರನ್ನ ಬರಿಬೇಕು. ಈಗ ಈ 5,000ವನ್ನ ಎ ವ್ಯಕ್ತಿಗೆ ಕೊಡ್ಬೇಕು 25% ಅಂದ್ರೆ 5,000ಕ್ಕೆ ಎಟ್ಟರಿಂದ ಗುಣ ಮಾಡ್ಬೇಕು, 25%ವನ್ನ ಗುಣಾಕಾರ ಮಾಡ್ಬೇಕು. ಇದು ಛೇದ ಹೊಡಿ, ಛೇದ ಹೊಡಿ ನೋಡೋಣ ಎಷ್ಟು ಬರ್ತದೆ ನೋಡಿ. 2 0 2 0 ಮಾಡಿ, ಹೌದಾ? ಇರ್ತದೆ ಇಲ್ಲೇ ಎಷ್ಟು ಇರ್ತದೆ, ಇಲ್ಲೇ 125, ಒಂದು ಸೊನ್ನೆ ಉಳಿದಿದೆ, ಆ ಒಂದು ಸೊನ್ನೆನೇ ಇಡುತ್ತೆ. ಹಾಗಾದ್ರೆ ಇದು ಯಾರಿಗೊತ್ತು, ಎ ವ್ಯಕ್ತಿಗೆ ಸಿಕ್ಕಂತ ಹಣ ಯಾವುದು, 1,250 ರೂಪಾಯಿ. ಹೀಗೆ ಬಿ ವ್ಯಕ್ತಿಗೆ ನಾವು ಕಂಡುಹಿಡಿಬೇಕು. ಆ ಬಿ ವ್ಯಕ್ತಿ 5,000ಲ್ಲೇನೆ ಏನ್ ಮಾಡ್ಬೇಕು, 75%ವನ್ನ ಕೊಡಬೇಕು. ಅದಕ್ಕೆ ಏನ್ ಮಾಡೋದು, 75% ಅಂದ್ರೆ ಏನು, ನೂರಕ್ಕೆ 75 ನಾವೇನು ಇಲ್ಲಿ ಲೆಕ್ಕವನ್ನ ಮಾಡಬಹುದು. ನೋಡ್ರಿ, ಇಲ್ಲಿ ಕೂಡ 2 0 ಹೋಯ್ತು, 2 0 ಆಯ್ತು, 75 ಐದು ರೇಟ್ ಬರ್ತದೆ ನೋಡಿ. 75 ಐದು ಐದು 25, ಐದು 35, 37, 1 0, ಎಷ್ಟು? 3750 ರೂಪಾಯಿ. ಹೌದಾ? ಇದು ಯಾರಿಗೆ? ಬಿ ವ್ಯಕ್ತಿಗೆ ಸಿಕ್ಕಂತ ಹಣ. ಅಂದ್ರ ಎ ವ್ಯಕ್ತಿ 1750, ಬಿ ವ್ಯಕ್ತಿಗೆ 3750. ನೋಡ್ರಿ, 25 ಶೇಕಡ 20, 75% ಅಂದ್ರೆ ಎಷ್ಟು ಬರ್ತದೆ? ಇದು 100% ಆಯ್ತು. ಹಾಗೆಯೇ ಇವು ಎರಡೂ ಸಂಖ್ಯೆಗಳನ್ನ ಬಂದಂತ ಹಣವನ್ನು ಕೂಡಿಸಿದಾಗ ನಮಗೆ ಟೋಟಲ್ ಹಣ ಬರ್ಬೇಕು. ಎಷ್ಟು? 5000. ನೋಡಿ, ಬರ್ತದೆ ನೋಡಿ. 0 0 5 5 10, 2 7 9 1 10, 3 1 4, 4 1 5. ನೋಡಿ, ಇದು ನಾವು ಮಾಡಿದಂತ ಲೆಕ್ಕ ಕರೆಕ್ಟ್ ಆಗಿದೆ ಅಂತಂದು ಅರ್ಥ. ಇದು ಒಂದನೇ ಲೆಕ್ಕ, ಹೌದಾ? ಇನ್ನ ಎರಡನೇ ಲೆಕ್ಕದಲ್ಲಿ ನೋಡಿ, ಡಿಫ್ರೆಂಟ್ ಪ್ರಾಬ್ಲಮ್ ಅನ್ನ ತಗೊಂಡಿದೆ, ನಿಮ್ಗೆ ತಿಳಿಲಿ ಅಂತ ಹೇಳಿ ಡಿಫ್ರೆಂಟ್ ಪ್ರಾಬ್ಲಮ್ ತಗೊಂಡಿದ್ದೀನಿ. ನೋಡಿ, ಒಂದು ಪಾತ್ರೆ ಇದೆ. ಈ ಒಂದು ಪಾತ್ರೆಯಲ್ಲಿ ಎರಡು ಪದಾರ್ಥಗಳನ್ನ ಮಿಕ್ಸ್ ಮಾಡಿ, ಒಂದು ನೀರು ಮತ್ತು ಎಣ್ಣೆ, ಹೌದಾ? ಆ ಪಾತ್ರೆಯಲ್ಲಿ ನೀರಿನ ಪ್ರಮಾಣ 4 ಲೀಟರ್, ಎಣ್ಣೆಯ ಪ್ರಮಾಣ 6 ಲೀಟರ್. ಇವನ್ನ ಲೀಟರ್ ಅಲ್ಲಿ ಹೇಳ್ಯಾರ, ನಾವು ಇದನ್ನು ಶೇಕಡಾ ಕ್ರಮಕ್ಕೆ ಪರಿವರ್ತನೆ ಮಾಡಬೇಕು. ಟೋಟಲ್ ಎಷ್ಟು ಲೀಟರ್ ಆಗಿತ್ತು ನೋಡ್ರಿ, 6 + 4 ಟೋಟಲ್ 10 ಲೀಟರ್ ಆಯ್ತು. ಈ ಒಂದೇ ಇದನ್ನ ಏನ್ ಮಾಡೋದು, ಮೊದಲು ನೀರಿನ ಕಂಡುಹಿಡಿತೀನಿ, ಹೌದಾ? ಒಂದೇದು ನೀರಿನ ಕಂಡುಹಿಡಿಯೋಣ. ನೋಡಿ, ಎಷ್ಟು ಶೇಕಡ ಆಗ್ತದ ಅಂದ್ರ ಈ ಟೋಟಲ್ ಲೀಟರ್ ನಲ್ಲಿ ಈ 4 ಲೀಟರ್ ಎಷ್ಟು ಲೀಟರ್ ಎಷ್ಟು ಶೇಕಡ ಆಗ್ತದ ನಾವು ಅಲ್ಲಿ ಕಂಡುಹಿಡಿಬೇಕು. ನೀರು ನೋಡ್ರಿ, ಟೋಟಲ್ ಲೀಟರ್ ಎಷ್ಟಿದೆ? 10 ಇದೆ. ಟೋಟಲ್ ಲೀಟರ್ 10 ಅದ. ಈ 10ಕ್ಕ ಈ ಒಂದು ಟೋಟಲ್ ಲೀಟರ್ 10. ಈಗ 100ಕ್ಕೆ ಇದು 10, 10ರಲ್ಲಿ ಇದು ಎಷ್ಟಿದೆ ನೋಡಿ, ಇದು 4 ಲೀಟರ್ ಇದೆ, ಹೌದಾ? 6ರಲ್ಲಿ ಸಾರಿ 10ರಲ್ಲಿ ಎಷ್ಟಿದೆ ಇದು? 10ರಲ್ಲಿ 4 ಲೀಟರ್ ಇದೆ. ಟೋಟಲ್ ಲೀಟರ್ 10, ಈ 10ರಲ್ಲಿ 4 ಲೀಟರ್. ಇದಕ್ಕೆ ನಾವು ಮಾಡ್ಬೇಕು, 100ರಿಂದ ಗುಣಾಕಾರ ಮಾಡ್ಬೇಕು. ಅಂದಕ್ಕೆ ನಮ್ಗೆ ಏನ್ ಶೇಕಡ ಬರ್ತದ? ಶೇಕಡ ಬರ್ತದ, ಹೌದಾ? ಒಂದೇ 10 ಹತ್ತಲೆ ಎಷ್ಟು? 40%. ಹಾಗಾದ್ರೆ ಇಲ್ಲಿ ನೀರು ಎಷ್ಟು ಶೇಕಡ ಆಯ್ತು? 40%. ಹಾಗೆ ಎಣ್ಣೆಯನ್ನು ನಾವು ಕಂಡುಹಿಡಿಬಹುದು. ಎಣ್ಣೆ ಎಷ್ಟು ಶೇಕಡ ಅದ ನೋಡ್ರಿ, 100% ಆಗ್ಬೇಕಂದ್ರೆ 40, ಅದು ಟೋಟಲ್ 60% ಬಂದೇ ಬರ್ಬೇಕು, ಹೌದಾ? ಅಂದ್ರೆ 100 ಆಗ್ತದೆ. ಇದು ಎಣ್ಣೆ 60% ಬರ್ತದೆ. ನೋಡಿ, ಚೆಕ್ ಮಾಡಿ, 10 ಲೀಟರ್ ಅಲ್ಲಿ ಇದು ಎಷ್ಟು ಲೀಟರ್ ಇದೆ? ಇದು ಎಣ್ಣೆ 6 ಲೀಟರ್ ಇದೆ. ಇದಕ್ಕೆ 100ರಿಂದ ಗುಣಾಕಾರ ಮಾಡಿದ್ರೆ ನಮ್ಗೆ ಶೇಕಡ ಬರ್ತದೆ. ಹತ್ತಂದ್ರೆ 10 ಹತ್ತಲೆ ನೋಡ್ರಿ, ರೇಟ್ ಬಂತು 60%. ಟೋಟಲ್ ಎಷ್ಟು ಕೂಡಿಸ್ರಿ, 60 60% ಎಷ್ಟು ಬಂತು? 100%. ಕರೆಕ್ಟಾ? ನೋಡಿ, ಇದು 40% ಆಯ್ತು. ಎಣ್ಣೆ ಎಷ್ಟು ಶೇಕಡ ಆಯ್ತು? 60%. ಹಾಗಾದ್ರೆ ನಾವು ಇವು ಶೇಕಡಾ ಕ್ರಮದಲ್ಲಿ ಹೇಗೆ ಉಪಯೋಗಿಸ್ಕೊಳ್ಳೋದು? ನೀರು 4 ಲೀಟರ್ ಅಪ್ಪ ಅಂದ್ರೆ ನೀರು ಎಷ್ಟು ಶೇಕಡ ಇದೆ? ಈ ಒಂದು ಟೋಟಲ್ ಅಲ್ಲಿ 40% ಇದೆ. ಎಣ್ಣೆ ಎಷ್ಟು ಶೇಕಡ ಇದೆ? 60%. ಹೀಗೆ ಹಲವಾರು ಪ್ರಾಬ್ಲಮ್ ನಿಮ್ಗೆ ನಾವು ತಿಳಿಸ್ಬೋದು. ಇಲ್ಲಿ ನಿಮ್ಗೆ ಈಸಿಯಾದ ಪ್ರಾಬ್ಲಮ್ ನಿಮ್ಗೆ ಅರ್ಥ ಆಗಲಿ ಅಂತ ಹೇಳಿ ಮಾಡಿ ನಾನು ಇಲ್ಲಿ ಈಸಿಯಾದ ಪ್ರಾಬ್ಲಮ್ಗಳನ್ನ ಬಿಡಿಸಿ. ಹೀಗೆ ನಾವು ಮುಂದಿನ ಒಂದು ಕ್ಲಾಸ್ ನಲ್ಲಿ ಏನ್ ಮಾಡೋಣ, ಇದಕ್ಕೆ ಸಂಬಂಧಪಟ್ಟ ಕಾಂಪಿಟೇಟಿವ್ ಎಕ್ಸಾಮ್ ಕೇಳಿದಂತ ಏನ್ ಮಾಡೋಣ, ಕಾಂಪಿಟೇಟಿವ್ ಕೇಳಿದಂತ ಪ್ರಾಬ್ಲಮ್ಗಳನ್ನ ಬಿಡಿಸೋಕೆ ಟ್ರೈ ಮಾಡೋಣ. ಆದಷ್ಟು SSC ಅಲ್ಲಿರುವಂತ ಪ್ರಾಬ್ಲಮ್ ಬಿಡಿಸೋಣ. ಅಂದ್ರೆ ಅಲ್ಲಿ ನಿಮ್ಗೆ ಅಲ್ಲಿ ಬೇಸಿಕ್ ಸರಿಯಾಗಿ ನಿಮ್ಗೆ ಅರ್ಥ ಆಗುತ್ತೆ ಮತ್ತು ಕ್ಲಿಷ್ಟಕರ ಸಂಬಂಧ ಅಂತ ಕ್ವಶನ್ಗಳಲ್ಲಿ SSC ಅಲ್ಲಿ ಕೇಳಲಾಗ್ತದ. KPSC ಆಗಿರ್ಬೋದು, KA ಆಗಿರ್ಬೋದು, ಎಲ್ಲ ಎಲ್ಲೆಲ್ಲಿ ಕ್ವಶನ್ ಅನ್ನ ಕೇಳಿದ್ದಾರೆ ಅವೆಲ್ಲ ಪ್ರಾಬ್ಲಮ್ಗಳನ್ನ ನಾವಿಲ್ಲಿ ಬಿಡಿಸೋಣ. ನೋಡ್ರಿ, ನಮ್ಮ ವಿಡಿಯೋ ಇದು ಲೈಕ್ ಆಗಿತ್ತಂದ್ರೆ ನಿಮ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಬಾಯ್.